ಬೆಂಗಳೂರಿನಲ್ಲಿ ರಸ್ತೆಯಲ್ಲಿ ಕಸ ಹಾಕೋದನ್ನ ಪ್ರಶ್ನೆ ಮಾಡಿದ ಪ್ರೊಫೆಸರ್ ಮೇಲೆ ಹಲ್ಲೆ ನಡೆಸಿದ್ದ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಇಪ್ಪತ್ತಾರು ವರ್ಷದ ಭಾನುಪ್ರಸಾದ್, ಇಪ್ಪತ್ಮೂರು ವರ್ಷದ ಶರತ್, ಇಪ್ಪತ್ನಾಲ್ಕು ವರ್ಷದ ಅಮೃತ್ ಕುಮಾರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದರಂದು ಜಿಎಚ್ಬಿಸಿ ಲೇಔಟ್ನಲ್ಲಿ ಆಟೋದಿಂದ ಖಾಲಿ ಗ್ಲಾಸ್ ಸೇರಿದಂತೆ ಕಸವನ್ನ ಆರೋಪಿಗಳು ರಸ್ತೆಗೆ ಎಸಿತಾ ಇದ್ರು. ಇದನ್ನ ಪ್ರಶ್ನಿಸಿದ ಖಾಸಗಿ ಕಾಲೇಜು ಪ್ರೊಫೆಸರ್ ಅರವಿಂದ್ ಗುಪ್ತಾ ಮೇಲೆ ಯುವಕರು ಹಲ್ಲೆ ನಡೆಸಿದ್ರು. ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರೊಫೆಸರ್ ಪೋಸ್ಟ್ ಮಾಡಿದ್ರು. ದೂರು ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ರೋಡ್ ರೇಜ್ ಪ್ರಕರಣಗಳು ನಿಲ್ಲೋ ಲಕ್ಷಣಗಳೇ ಕಾಣ್ತಿಲ್ಲ. ಮಧ್ಯ ರಸ್ತೆಯಲ್ಲಿ ಆಟೋ ನಿಲ್ಲಿಸಿ ಆಟೋ ಚಾಲಕನ ದುರ್ವರ್ತನೆ ತೋರಿದ್ದಾನೆ. ಲಿಂಗರಾಜಪುರ ಅಂಡರ್ ಪಾಸ್ ಬಳಿ ರಾತ್ರಿ ಎಂಟು ನಲವತ್ತೈದರ ಸುಮಾರಿಗೆ ಮಧ್ಯ ರಸ್ತೆಯಲ್ಲಿ ಆಟೋ ನಿಲ್ಲಿಸಿ ಕಾರು ಚಾಲಕನೊಂದಿಗೆ ದುರ್ವರ್ತನೆ ನಡೆಸಿದ್ದಾನೆ. ಇತರ ವಾಹನ ಸವಾರರ ಸಂಚಾರಕ್ಕೂ ಆಟೋ ಚಾಲಕ ಅಡ್ಡಿಪಡಿಸಿರೋ ಆರೋಪವೂ ಕೇಳಿಬಂದಿದೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರು ನಗರ ಪೊಲೀಸರಿಗೆ ದೂರು ನೀಡಿ ಬೆಂಗಳೂರು ನಿಜಕ್ಕೂ ಸೇಫ್ ಇದೆಯಾ ಅಂತ ಪ್ರಶ್ನಿಸಿದ್ದಾರೆ. ಫುಡ್ ಡೆಲಿವರಿ ಮಾಡೋ ಸೋಗಿನಲ್ಲಿ ಪಿಜಿಯಲ್ಲಿನ ಸಾಮಗ್ರಿಗಳನ್ನ ಕಳ್ಳತನ ಮಾಡಿದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಫುಡ್ ಆರ್ಡರ್ ಮಾಡಿ ಅಲ್ಲೇ ಇಟ್ಟೋಗಿ ಅಂತ ಕೂಗಿ ಹೇಳಿದ್ದಾರೆ. ಫುಡ್ ಟೇಬಲ್ ಮೇಲಿಟ್ಟು ಅಕ್ಕಪಕ್ಕದಲ್ಲಿರುವ ವಸ್ತುಗಳೊಂದಿಗೆ ಪರಾರಿಯಾಗಿದ್ದಾನೆ. ಫುಡ್ ಡೆಲಿವರಿ ಬಾಯ್ ಕೃತ್ಯ ಪಿಜಿಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಡೆಲಿವರಿ ಬಾಯ್ ಕಳ್ಳತನದ ದೃಶ್ಯದ ವಿಡಿಯೋ ನೀಡಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಕಂಪ್ಲಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮದಲ್ಲಿ ಸುರಿದ ಆಲಿಕಲ್ಲು ಮಳೆಯಿಂದ ಕಟಾವಿಗೆ ಬಂದಿದ್ದ ಬಾಳೆ ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಮತ್ತೊಂದೆಡೆ ಬಾಳೆ ಗಿಡಗಳು ನೆಲಕ್ಕುರುಳಿದೆ. ಬಾಳೆ ತೋಟ ಅಷ್ಟೇ ಅಲ್ಲದೆ ಭತ್ತ, ಮೆಕ್ಕೆಜೋಳ, ಹಲಸಂದಿ ಇನ್ನು ಅನೇಕ ಬೆಳೆಗಳು ನೆಲಕಚ್ಚಿ ರೈತರಿಗೆ ನಷ್ಟ ಆಗಿದೆ. ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಇಲ್ಲ, ಜೊತೆಗೆ ಮಳೆಯಿಂದ ಬೆಳೆಯೂ ನಾಶವಾಗಿದೆ ಅಂತ ರೈತ ಸಿದ್ದಪ್ಪ ಕಣ್ಣೀರ್ ಹಾಕಿದ್ದಾರೆ. ಈ ಬಗ್ಗೆ ಪರಿಶೀಲನೆ ಮಾಡಿ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಭೇಟಿ ನೀಡಿ ನಷ್ಟ ಪರಿಹಾರವನ್ನ ಒದಗಿಸ್ಕೊಡ್ತೀವಿ ಅಂತ ಒದಗಿಸ್ಕೊಡ್ಬೇಕು ಅಂತ ಒತ್ತಾಯಿಸಿದ್ದಾರೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಅಟ್ಟಹಾಸದಿಂದ ಕರ್ನಾಟಕ ಕರಾವಳಿಯಲ್ಲೂ ಕಟ್ಟೆಚ್ಚರ ವಹಿಸಲಾಗಿದೆ. ಕರ್ನಾಟಕದಲ್ಲಿರುವ ಮುನ್ನೂರ ಇಪ್ಪತ್ತಾರು ಕಿಲೋಮೀಟರ್ ಅಧಿಕ ಕರಾವಳಿ ತೀರ ಇದ್ದು ಭಯೋತ್ಪಾದಕ ಚಟುವಟಿಕೆ ಸಾಧ್ಯತೆ ಹಿನ್ನೆಲೆ ಅಲರ್ಟ್ ಮಾಡಲಾಗಿದೆ. ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಕಂಡು ಬಂದರೆ ಸೂಚನೆ ನೀಡುವಂತೆ ಕರಾವಳಿ ಕಾವಲು ಪಡೆ ಎಚ್ಚರಿಸಿದೆ. ಕರಾವಳಿ ಕಾವಲು ಪಡೆಯ ಸ್ಪೀಡ್ ಬೋಟ್ಗಳ ಮೂಲಕ ಗಸ್ತು ಮಾಡಲಾಗ್ತಿದೆ. ಕೋಸ್ಟ್ ಗಾರ್ಡ್ ಜೊತೆಗೆ ಮಾಹಿತಿ ವಿನಿಮಯ ಮಾಡಿಕೊಂಡು ಸನ್ನದ್ಧ ಸ್ಥಿತಿಯಲ್ಲಿ ಕಾರ್ಯಾಚರಣೆ ನಡೆಯುತ್ತಿದೆ. ಯಾವುದೇ ವಿದೇಶಿ ಬೋಟ್ಗಳು, ವಿದೇಶಿ ವ್ಯಕ್ತಿಗಳು ಕಂಡುಬಂದರೆ ಮಾಹಿತಿ ನೀಡುವುದಕ್ಕೆ ಸೂಚಿಸಿದ್ದಾರೆ.
ಚಿಕ್ಕಮಗಳೂರು ತಾಲೂಕಿನ ಅಲ್ಲಂಪುರ ಸಮೀಪದ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಮರಗಳ ಮಾರಣ ಹೋಮ ಆಗಿದೆ. ಜನರಿಗೆ ನೆರಳು ನೀಡುತ್ತಾ ಇದ್ದ ಮರಗಳಿಗೆ ಕೊಡ್ಲಿ ಪೆಟ್ಟು ಬಿದ್ದಿದ್ದು ಪರಿಸರವಾದಿಗಳು ಕಿಡಿಕಾರಿದ್ದಾರೆ. ರಸ್ತೆಯಲ್ಲಿ ಹೋಗೋ ಪಾದಚಾರಿಗಳಿಗೆ ಶತಮಾನಗಳ ಮರಗಳು ನೆರಳು ನೀಡುತ್ತಾ ಇದ್ವು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಪರಿಸರವಾದಿಗಳು ಕಿಡಿಕಾರಿದ್ದಾರೆ. ಬದಲಿ ಮರಗಳನ್ನ ನೆಡೋದಕ್ಕೆ ಜಾಗ ಇಲ್ಲದೆ ನಿಯಮಗಳನ್ನ ಗಾಳಿಗೆ ತೂರಿದ ಪ್ರಾಧಿಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತರೀಕೆರೆ ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮರಗಳ ತೆರವು ಮಾಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.